Should take control of the situation. ಅವನು ಸುಮ್ಮನೆ ಆ ಕೋರ್ಟು ಈ ಕೋರ್ಟು ಅಂತ ತೆಗೆದುಕೊಂಡು ಬಂದು ಇದು ಇವೆಲ್ಲ ಎಸೆನ್ಷಿಯಲ್ ಕಮಾಡಿಟೀಸ್ ಆ್ಯಕ್ಟಲ್ಲಿ ನಿಂತ್ಕೊಂಡು ನೋ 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 ಗಮನಕ್ಕೆ ಬಂದಿಲ್ಲ. ಇಡೀ ಪೇರೆಂಟ್ಸು ಒಂದು 200 ಜನ ಪೇರೆಂಟ್ಸು ಇಲ್ಲಿ ಬಂದಿದ್ದಾರೆ, ಮಕ್ಕಳು ಬಂದಿದ್ದಾರೆ. ಇಮಿಡಿಯೇಟ್ you go. ನಾನು ಆದರೆ ಮಧ್ಯಾಹ್ನ ಬರ್ತೀನಿ. I will come and visit that. ಇದನ್ನೆಲ್ಲ ಈ ಥರ ಎಲ್ಲ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡಿಕೊಂಡು you can't allow all this type of this one institution. ನೀನೇ ಹೋಗು. ಆ ಪೊಲೀಸ್ ಅವರು ಯಾರೋ ಮಿಸ್ಚೀಫ್ ಮಾಡ್ತಾ ಇದ್ದಾರೆ ಅಂತ ಕಾಣ್ತದೆ. ನೀನು ಇಮಿಡಿಯೇಟ್ ಹೋಗಿ ನನಗೇನಂತ ರಿಪೋರ್ಟ್ ಕೊಡಬೇಕು. ಅವ್ರ ಇನ್ಸ್ಟಿಟ್ಯೂಷನ್ ಅವ್ರು ನಡೆಸ್ಬೇಕು. ಅವ್ರಿಗೇನು ಅಗ್ರಿಮೆಂಟ್ ಇದೆ, ಅಗ್ರಿಮೆಂಟುವರೆಗೂ ಆನರ್ ಮಾಡಬೇಕು. ಇಲ್ಲ ಅಂದರೆ we have to take action immediate. ನನಗೆ ಮಧ್ಯಾಹ್ನದೊಳಗಡೆ ನನಗೆ ಹೇಳಬೇಕು. ನಾನು ಮಧ್ಯಾಹ್ನ ಆ ಕಡೆ ಬರ್ತೀನಿ. ನಾನು ಆದರೆ ವಿಸಿಟ್ ಮಾಡ್ತೀನಿ. I will visit that place. ಅವನು ಯಾರು ನನ್ನ ಪಾರ್ಟಿ ಹೆಸರು ಹೇಳಿ, ಯಾರ ಹೆಸರು ಹೇಳಿ, ನಮ್ಮ ಕ್ಯಾಂಡಿಡೇಟ್ ಆಗಲಿ ಯಾರಲ್ಲಿ, ಮಕ್ಕಳು ಭವಿಷ್ಯ ಮುಖ್ಯ ಇಲ್ಲಿ. ಸ್ಕೂಲ್ ಮಕ್ಕಳು ಭವಿಷ್ಯ ಮುಖ್ಯ. ನಿಮ್ಮ BOಗೆ ಹೇಳು. ಅವ್ನು ಯಾರು BO ಸರಿಯಾಗಿ ಆ್ಯಕ್ಟ್ ಮಾಡಲ್ಲ ಅಂದ್ರೆ keep that fellow under suspension. ನೀನೇ ಇದನ್ನು ಹ್ಯಾಂಡಲ್ ಮಾಡಬೇಕು. ಸ್ಕೂಲ್ ಪಾಡು ಸ್ಕೂಲು ಪೀಸಾಗಿ ನಡಿಬೇಕು. ಯಾವ ಕೋರ್ಟ್ ಆರ್ಡ್ರು ಇಲ್ಲಿ ಇಂಪ್ಲಿಮೆಂಟ್ ಇಲ್ಲಿ ತಂದು ಆ ಕೋರ್ಟು ಬೇರೆ ಅವನ ಜಾಗ ಏನು ಬೇಕಾದ್ರೂ ಅವ್ರು ಮಾಡ್ಕೊಂಡು ಹೋಗ್ಲಿ. ಇದು ಇನ್ಸ್ಟಿಟ್ಯೂಷನ್ ಈಗ ನಡೆಸ್ತಾ ಇದ್ದಾರೆ. ಯಾವ ಮಕ್ಳಿಗೂ ಏನೋ ತೊಂದರೆ ಆಗಬಾರ್ದು. ಸ್ಕೂಲ್ ಸ್ಟಾರ್ಟ್ ಆಗಬೇಕು. ಇದನ್ನೆಲ್ಲ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನನಗೆ ಮಧ್ಯಾಹ್ನದೊಳಗೆ ರಿಪೋರ್ಟ್ ಹೇಳ್ಬೇಕು ನನಗೆ. ಓಕೆ.